ಹಳೆ ಕಾಂತಾರದ ಗುಂಗು, ಹೊಸದರಲ್ಲಿ ಹಳೆ ಹಾಡು, ಹಳೆ ಕತೆ, ಒಂದು ಸಲ ಶಿವನ ರೂಪ, ನೆಕ್ಸ್ಟ್ ಗುಳಿಗ ದೈವಕ್ಕೆ ಅವಮಾನ ಮಾಡುವಂತೆ ರಿಷಬ್ ಶೆಟ್ಟಿಯ ಪ್ರಲಾಪ. ದೇವರನ್ನ ದೈವಗಳನ್ನ ಹೋಲ್ಸೇಲ್ ಆಗಿ ಮಾರಾಟಕ್ಕಿಟ್ಟ ರಿಷಬ್ ಶೆಟ್ಟಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಎಸ್ ವೀಕ್ಷಕರೇ, KANTARA CHAPTER ಒನ್ ನೋಡಿದ್ರ? ಅದ್ದೂರಿ ಸೆಟ್, ಕರ್ಕಶ ಸೌಂಡ್, ಹಳಸಲು ವಿಎಫ್ಎಕ್ಸ್, ಉತ್ತಮ ಕಲಾವಿದರು ಮತ್ತು ಕಾಡಿನ ದರ್ಶನ ಎಲ್ಲವೂ ಚೆನ್ನಾಗಿದೆ ಅಲ್ವಾ? ಆದ್ರೆ ತನ್ನ ಲಾಭ ವ್ಯವಹಾರಕ್ಕೋಸ್ಕರ ರಿಷಬ್ ಶೆಟ್ಟಿ ಮಾಡಿರುವ ಪ್ರಮಾದ ಯಾರೂ ಕ್ಷಮಿಸತಕ್ಕದ್ದಲ್ಲ. ದೈವಗಳನ್ನ ತನಗೆ ಬೇಕಾದಂತೆ ಬಳಸಿಕೊಂಡು ದೈವಗಳ ಹೆಸರಿನಲ್ಲಿ ತನ್ನ ಖಜಾನೆ ತುಂಬಿಸಿಕೊಳ್ಳಲು ಹಾತೊರಿತಾ ಇದ್ದಂತ ರಿಷಬ್ ಶೆಟ್ಟಿ ವಿರುದ್ಧ ಇದೀಗ ಕರಾವಳಿಗರು ಸಿಡಿದೆದ್ದಿದ್ದಾರೆ. ದೈವದ ಹೆಸರನ್ನ ಇಷ್ಟೊಂದು ದುರುಪಯೋಗ ಮಾಡಿಕೊಂಡ ರಿಷಬ್ ಶೆಟ್ಟಿ ಸಂಪ್ರದಾಯಸ್ಥ ತುಳು ಭಾವನೆಗಳ ಜೊತೆ ವಿಪರೀತವಾಗಿ ಆಟವಾಡಿದ್ದಾರೆ ಎಂದು ದೈವಗಳನ್ನ ಆರಾಧಿಸುವ ಭಕ್ತರು ಆಕ್ರೋಶಗೊಂಡಿದ್ದಾರೆ. ಅಷ್ಟಕ್ಕೂ ಕಾಂತಾರದಲ್ಲಿ ನಟಿ ರುಕ್ಮಿಣಿ ವಸಂತ್ ಈ ಸಿನಿಮಾದ ಶಕ್ತಿ. ಜಯರಾಮ್ ಮತ್ತು ಗುಲ್ಶನ್ ದೇವಯ್ಯ ತಮ್ಮ ಪಾತ್ರಕ್ಕೆ ನ್ಯಾಯವನ್ನ ಒದಗಿಸಿದ್ದಾರೆ. ರಿಷಬ್ ಶೆಟ್ಟಿ ಅಸಹ್ಯ ಅನಿಸುವಷ್ಟು ತುಂಬಾ ಓವರ್ ಆಕ್ಟಿಂಗ್ ಮಾಡಿದ್ದಾರೆ. ನಿಜಕ್ಕೂ ಅಷ್ಟೊಂದು ಕಿರುಚಾಟದ ಅವಶ್ಯಕತೆ ಇತ್ತಾ ಅನ್ನೋದು ಸಿನಿ ಪ್ರೇಮಿಗಳ ಪ್ರಶ್ನೆಯಾಗಿದೆ. ಚಿತ್ರವನ್ನ ನೋಡಿದ ಹೆಚ್ಚಿನ ಪ್ರೇಕ್ಷಕರು ಭ್ರಮ ನಿರಸನಗೊಂಡಿದ್ದಾರೆ. ಹಳೆಯ ಕಾಂತಾರ ಚಿತ್ರದ ಗುಂಗಿನಲ್ಲಿ ಥಿಯೇಟರ್ಗೆ ಹೋಗ್ತಾ ಇರುವಂತಹ ಪ್ರೇಕ್ಷಕರು ಚಿತ್ರವನ್ನ ಸಹಿಸಲಿಕ್ಕೆ ಆಗದೆ ಹೈರಾಣಾಗಿ ಹೊರಬರ್ತಿದ್ದಾರೆ. ತುಳುನಾಡು ಮತ್ತು ದೈವದ ಕತೆ ಇಲ್ಲಿ ಆಕ್ಷನ್ ಫಿಲ್ಮ್ ಆಗಿದೆ. ಆಕ್ಷನ್ ಮತ್ತು ಕಿರುಚಾಟಕ್ಕೆ ಕೊಟ್ಟ ಒತ್ತಿನಲ್ಲಿ ಸ್ವಲ್ಪ ಚಿತ್ರಕತೆ ಮತ್ತು ಸಂಭಾಷಣೆಗೂ ಕೊಡಬೇಕಿತ್ತು ರಿಷಬ್ ಶೆಟ್ಟಿ. ಪಕ್ಕ ಬಿಸಿನೆಸ್ ಮ್ಯಾನ್ ಅಂಗಡಿ ಶೆಟ್ರ ತರ ಯೋಚಿಸಿರುವ ರಿಷಬ್ ದೈವಗಳನ್ನ ವಿವಿಧ ರೀತಿಯಲ್ಲಿ ತೋರಿಸಿ ಅರಚಾಡಿ ಕಿರುಚಾಡಿ ದೈವಗಳಿಗೆ ಅವಮಾನ ಮಾಡಿದ್ದಾರೆ. ಜನರ ಭಾವನೆಗಳಿಗೆ ಭಂಗ ತಂದಿದ್ದಾರೆ. ಹೊಸ ಸಿನಿಮಾದಲ್ಲೂ ಹಳೆ ಕಾಂತಾರದ ಹಾಡುಗಳೇ ಇವೆ. ಉಳಿದ ಹಾಡುಗಳು ಯಾವುದು ಮನಸ್ಸಲ್ಲಿ ಉಳಿಯಲ್ಲ. ಅದೇ ಹಳೆಯ ಸೌಂಡ್ ಎಫೆಕ್ಟ್, ಹಳೆಯ ಕತೆ. ಹಳೆಯದ್ರಲ್ಲಿ ಭೂಮಿ ನೆಮ್ಮದಿಗಾಗಿ ಬರ್ತಾನೆ ರಾಜ, ಹೊಸದರಲ್ಲಿ ಮಸಾಲೆ ಪದಾರ್ಥ ಶಾಂತಿಗಾಗಿ ಬರ್ತಾನೆ ರಾಜ. ಹಳೆಯ ಎರಡು ಹಾಡುಗಳು ಯಥಾ ಪ್ರಕಾರ, ಸಿನಿಮಾ ಟಿಕೆಟ್ ರೇಟ್ ಮಾತ್ರ ರಿಷಬ್ ಶೆಟ್ಟಿ ಜೇಬು ಪ್ರಕಾರ.
ರಿಷಬ್ ಶೆಟ್ಟಿ ಅವರು ಜನರ ನಂಬಿಕೆಯನ್ನ ಹೇಗೆ ಉತ್ತಮವಾಗಿ ವ್ಯವಹಾರಕ್ಕೆ ಬಳಸಿಕೊಳ್ಳಬಹುದು ಎಂಬುದನ್ನ ದೊಡ್ಡ ಪರದೆಯ ಮೇಲೆ ತೋರಿಸಿದ್ದಾರೆ. ದೊಡ್ಡ ಕಿಸೆಯನ್ನ ತುಂಬಿಸಿಕೊಂಡಿದ್ದಾರೆ. ತನ್ನ ವ್ಯಾವಹಾರಿಕ ಬುದ್ಧಿಯಿಂದಾಗಿ ಸಣ್ಣತನ ಮೆರೆದಿದ್ದಾರೆ. ಒಟ್ನಲ್ಲಿ ಕನ್ನಡದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾವಾಗಿ ದೋಚಿದ್ದು ಮಾತ್ರ ಸತ್ಯ. ನ್ಯಾಯಯುತ ಮತ್ತು ಟಿಕೆಟ್ ಹೆಚ್ಚಿಸಿ ಜನರಿಂದ ಸುಲಿಗೆ ಮಾಡಿದ್ದೂ ಸತ್ಯ. ಹೆಸರು ಮಾಡುವ ಫಿಲ್ಮ್ ಪಟ್ಟಿಯಲ್ಲಿ ಕಾಂತಾರ ಅಧ್ಯಾಯ ಒನ್ ಕೂಡ ಸೇರಿದ್ದೂ ಸತ್ಯ. ಈ ಎಲ್ಲಾ ಲಾಭ ಫಾಯಿದೆ ಪಡೆಯಲು ರಿಷಬ್ ದೈವಗಳನ್ನ ದುರುಪಯೋಗ ಪಡಿಸಿಕೊಂಡಿದ್ದು ಮಾತ್ರ ಅಕ್ಷಮ್ಯ ಅಪರಾಧ. ಶಬ್ದ ಸಹಿಸಲಾಗದವರು, ಚಿಕ್ಕ ಮಕ್ಕಳು ಮತ್ತು ಹೃದಯ ಸಂಬಂಧಿ ಕಾಯಿಲೆ ಇರುವವರು ಚಿತ್ರದಿಂದ ದೂರವಿರಬಹುದು. ಈ ರೀತಿಯ ಸ್ವಾರ್ಥ ಸಾಧನೆ, ಸ್ವಂತ ಲಾಭ ವ್ಯವಹಾರಕ್ಕಾಗಿ ಚಿತ್ರ ನಿರ್ಮಾಣಕ್ಕೆ ದೈವಗಳನ್ನ ಬಳಸಿಕೊಳ್ಳುವವರಿಗೆ ಇದೇ ಪಂಜುರ್ಲಿ ಗುಳಿಗ ದೈವಗಳೇ ಬುದ್ಧಿ ಕಲಿಸ್ಲಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.